ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ ಇಪ್ಪತ್ತೊಂಬತ್ತು. ಮೈಸೂರಿನ ಕಲಾಮಂದಿರದ ಆವರಣದಲ್ಲಿ ಜಿಪಿಐಇಆರ್ ರಂಗತಂಡದಿಂದ ಮೂವತ್ತನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ನಡೆಯುತ್ತಿರುವ ರಾಷ್ಟ್ರೀಯ ರಂಗೋತ್ಸವ ಕಾರ್ಯಕ್ರಮದಲ್ಲಿ ಚೀನಿ ಚಾವಡಿ ವೇದಿಕೆಯಲ್ಲಿ ಹೆಸರಾಂತ ಗಾಯಕರಾದ ಡಾಕ್ಟರ್ ಮೈಸೂರು ಗುರುರಾಜ್ ಮತ್ತು ತಂಡದವರಿಂದ ತಂಬೂರಿ ಜಾನಪದ ಗಾಯನ ಕಾರ್ಯಕ್ರಮ ನಡೆಯಿತು. ಒಂದಕ್ಕಿಂತ ಒಂದರಂತೆ ತಂಬೂರಿ ಜಾನಪದ ಗಾಯನವನ್ನು ಹಾಡಿ ನಂತರ ಮಂಟೇಸ್ವಾಮಿಯ ಕಥಾಪ್ರಸಂಗವನ್ನು ಪ್ರಸ್ತುತಪಡಿಸಿ ನೋಡುಗ ಪ್ರೇಕ್ಷಕರ ವೀಕ್ಷಕರ ಕಲಾವಿದರ ಮನ ಸೂರೆಗೊಂಡರು.
ಭಾಗಗಳಾಗಿ ನಾವು ಇಡೀ ರಾತ್ರಿ ಆಡ್ತಾ ಇರ್ತೀವಿ. ಇದು ನಮ್ಮ ಹಿರಿಯರೆಲ್ಲ ಹೇಳಿದಾಗೆ ಕಡಿಮೆ ಅಂದ್ರೂ ಒಂದ ಆರರಿಂದ ಏಳು ರಾತ್ರಿ ಆಡ್ತೀವಿ ಮಂಟೇಸ್ವಾಮಿ ಸಂಪೂರ್ಣ ಚರಿತ್ರೆಯನ್ನ. ಆರರಿಂದ ಏಳು ರಾತ್ರಿ ಆಗ್ಬಹುದು. ಇನ್ನು ನಮಗಿಂತ ಜಾಸ್ತಿ ಊರು ಸುತ್ತಿ ಎಲ್ಲಾ ಕಲಾವಿದರನ್ನ ಭೇಟಿಯಾಗಿರುವಂತ ಮಹನೀಯರು ಒಂದ್ ಎಂಟು ರಾತ್ರಿನೂ ಆಡ್ಬೋದು. ಕಾರಣ ಇಲ್ಲಿ ಏನಿದೆ ಅಂದ್ರೆ, ಪ್ರತಿ ಮಾತಿ ಮಾತಿಗೂ ಸಿದ್ದಯ್ಯ ಸ್ವಾಮಿ ಬನ್ನಿ ಅನ್ನುವ ಹಿಮ್ಮೇಳ ಬರುತ್ತೆ ಇದಕ್ಕೆ. ಅದು ಚಿಕ್ಕದಾಗಿದ್ರೇನೋ ಪರವಾಗಿಲ್ಲ, ಅದು ಒಂದೊಂದು ಮಾರುದ್ದ ಇರುತ್ತೆ. ಏಳೆಂಟು ಜನ ಸೇರ್ಕೊಂಡು ಸಿದ್ದಯ್ಯ ಸ್ವಾಮಿ ಬನ್ನಿ, ಮಂಟೇದ ಲಿಂಗಯ್ಯ ನೀವೇ ಬನ್ನಿ ಅಂತ ಹೇಳೋವರೆಗೂ ಅದೊಂದು ಅಷ್ಟುದ್ದಾಗಿ ಹೆಚ್ಚು ಕಮ್ಮಿ ಏಳು ರಾತ್ರಿಲಿ ಅದೇ ಒಂದು ಮೂರು ರಾತ್ರಿ ಅದೇ ಆಗಿರ್ತದೆ. ಇನ್ನು ನಾಲ್ಕು ರಾತ್ರಿ ಏನಪ್ಪ ಅಂದ್ರೆ ಕಥೆ ಆಗಿರ್ತದೆ. ಆದ್ರೆ ನಾಲ್ಕು ರಾತ್ರಿ ಕಥೆಯಲ್ಲಿ ಏನು ನಮ್ಗೆ ಒಂದು ಆ ಕಥೆಯ ಸಾರಾಂಶವನ್ನ ತಿಳ್ಕೊಂಡು ಆನಂದಿಸ್ತೀವೋ ಅದು ಸಿದ್ದಯ್ಯ ಸ್ವಾಮಿ ಬನ್ನಿ ಅನ್ನೋದ್ರಲ್ಲಿ ಇನ್ನು ಅದಕ್ಕಿಂತ ಜಾಸ್ತಿ ಸಿಕ್ಕತ್ತೆ, ಅದಕ್ಕಿಂತ ಜಾಸ್ತಿ ಸಿಕ್ಕತ್ತೆ. ಆ ಸಿದ್ದಯ್ಯ ಸ್ವಾಮಿ ಬನ್ನಿ ಅಂತ ಕರೀತಾರೆ, ಎಲ್ಲರ ಹೃದಯದಲ್ಲಿ ಸಿದ್ದಯ್ಯ ಬಂದು ಇಲ್ಲಿ ಕುಣಿತಾ ಇರ್ತಾರೆ. ಅದೇ ಸಿದ್ದಯ್ಯನ ಕರೆಯೋದು ಅದೇನೆ. ಎಲ್ಲರೂ ಬನ್ನಿ ಬನ್ನಿ, ನೀವು ಬನ್ನಿ, ಈ ಜಾಗಕ್ಕೆ ಬನ್ನಿ, ಮಂಟೇಸ್ವಾಮಿ ನೀವು ಬನ್ನಿ, ರಾಚಪ್ಪಾಜಿ ನೀವು ಬನ್ನಿ, ದೊಡ್ಡಮ್ಮ ತಾಯಿ ನೀವು ಬನ್ನಿ, ಎಲ್ಲ ಬನ್ನಿ ಇಲ್ಲಿಗೆ, ನಮ್ಮ ಮುಂದೆ ಕೂತ್ಕೊಂಡು ಕುಣೀರಿ ಅಂತ ಕೂಗೋದೇ ಆ ಹಿಮ್ಮೇಳ. ಅದರಿಂದ ಬಹಳ ದೊಡ್ಡ ಕಾವ್ಯ. ಈಗ ನಾವು ಹಾಡುವಂತಹದ್ದು ಕಲ್ಯಾಣಕ್ಕೆ ಮಂಟೇಸ್ವಾಮಿ ಬರ್ತಾರೆ ಬಸವಣ್ಣ ನೋಡಕ್ಕೆ ಅಂತ ನಮ್ಮ ನೀಲ್ಗಾರರ ಕಥೆಯಲ್ಲಿದೆ, ಮಂಟೇಸ್ವಾಮಿ ಕಥೆಯಲ್ಲಿ. ಅದು ಒಂದು ಭಾಗವನ್ನಾಡಿ ಮಂಟೇಸ್ವಾಮಿ ಅಂತ ಎಲ್ಲಿ ಹೆಸರಾಯಿತು, ಅವ್ರಿಗೆ ಯಾರು ಹೆಸರು ಕರೆದವರೆಲ್ಲ, ತಂದೆ ತಾಯಿ ಇಲ್ಲ, ಅವ್ರು ಯಾವ ಗುಂಪಿಗೆ ಸೇರಿದವರು ಅಂತ ಗೊತ್ತಿಲ್ಲ ಮಂಟೇಸ್ವಾಮಿ. ಆದ್ರೆ ಅವ್ರಿಗೆ ಹೆಸರು ಕರೆದವ್ರು ಯಾರು, ಅದೊಂದರ ವಿಷಯವನ್ನು ಹಾಡಬಹುದು. ಅದಲ್ಲದೆ ಮಂಟೇಸ್ವಾಮಿ ಈಗ ನೆಲೆಸಿದ್ದಾರೆ ಬಪ್ಪಣ್ಪುರದಲ್ಲಿ ಅಂತೇಳಿ ಬಹಳ ಪ್ರಖ್ಯಾತಿ. ಮಂಟೇಸ್ವಾಮಿ ಎಲ್ಲಪ್ಪ ಇದ್ರೆ ಬಪ್ಪಣ್ಪುರದಲ್ಲಿ ಅಂತ ಹೇಳ್ತಾರೆ. ಆ ಬಪ್ಪಣ್ಪುರದ ಮಠವನ್ನ, ಆ ಜಾಗವನ್ನ ಹೆಂಗ ಮಾಡ್ಕೊಂಡ್ರು ಅನ್ನುವಂತ ಅದೊಂದು ಸಣ್ಣದಾಗಿ ಹಾಡೋದಕ್ಕೆ ನನಗೆ ಒಂದು ಗಂಟೆಗಳ ಕಾಲ ಇದೆ, ಅದ್ರಲ್ಲಿ ಅಷ್ಟು ಹೇಳೋಣ ಅಂತ. ನೀವನ್ಬೋದು ಏನ್ರಿ ಇಡೀ ಏಳ್ರಿ ಎಂಟು ರಾತ್ರಿನ ಇಷ್ಟೇ ಉದ್ದದಲ್ಲಿ ಮುಗಿಸ್ಬಿಟ್ರಲ್ಲ, ನಿಮ್ಗೆ ಅರ್ಥ ಆಗೋಕೆ ಚಿಕ್ಕದಾಗಿ ಹೇಳಿ ಮುಗಿಸ್ತೀನಿ.
ನಮ್ಮ ಮಲೆಮಹದೇಶ್ವರ ಮಂಟೇಸ್ವಾಮಿ ಕಥೆಯಲ್ಲಿ, ಮಲೆಮಹದೇಶ್ವರ ಮಂಟೇಸ್ವಾಮಿ ಕಥೆಯಲ್ಲಿ ನೀವು ಉಗೆ ಅಂದ್ರೆ ಚಂದ, ಇಲ್ಲ ನಮಗ ಮಂದ.
ಹಾ ಹೌದು, ಹೌದೌದು. ಯಾಕೋ ಕಾಣೆ.
ಯಾಕೆ ಅಂತ ಅಂದ್ರೆ ನಾನು ಹೇಳಿದಲ್ಲ, ನಿಮ್ಮ ಹೃದಯದಲ್ಲಿ ಮಂಟೇಸ್ವಾಮಿ ಇದ್ದಾರೆ, ಸಿದ್ದಪ್ಪಾಜಿ ಇದ್ದಾರೆ, ನೀವು ಬರಬೇಕು.
ಹೌದೌದು,
ಆ ತಂಬೂರಿ ನಾಲ್ಕು ಮೈ ಮರೆತು ಕುಣಿದಾಗ್ಲೇನೆ ಕಥೆ ಚೆನ್ನಾಗಾಗೋದು.
ನಮಗೂ ಆನಂದ.
ಅದರಿಂದ ನೀವು ಆಗಾಗ ಉಗೆ ಅಂತಿದ್ರೆ ಚಂದ. ಈಗ ಪ್ರಾರಂಭದಲ್ಲಿ ಉಗೆ ಹಾಕಿ ಕಥೆಯನ್ನ ಮುಂದುವರ್ಸೋಣ.
ಹಾ ಹಾ ಹಲೋ.
ಹರಲಿಂಗು ಗುರುಲಿಂಗು ಗುರು ಶಾಂತಲಿಂಗು ಅಂಗಲಿಂಗು ಜಿಂಗಲಿಂಗು ಲಿಂಗಲಿಂಗಕ್ಕೆಲ್ಲ ಮಿಗಿಲಾದ ಕುರುಬನ್ ಕಟ್ಟೆ ಗನಲಿಂಗಯ್ಯನ ಪಾದಕ್ಕೊಂದು ಬಾರಿ ಉಘೇ.
ಹೌದೌದು.
ಕಾಡುಗಳಲ್ಲಿ ಆಳ್ ಮಾಡಿ mysuru ಏಳಿಗೆ ಮಾಡಿ mysuru ಅರಸರಿಗೆ ಅರಸಿ ಚಿನ್ನದ ಕಂಡ ಇವನ ಕೊಟ್ಟಿರುವಂತ ಕಪ್ಪಡಿ ರಾಜಪ್ಪ ಜೋರ ಪಾದಕ್ಕೊಂದು ಬಾರಿ ಉಘೇ. ಗಂಡುಗಲಿಗಳ ಗಂಡ ಗಂಡುಗತ್ರಿ ಒಡೆಯ ಅಲುಗೂರವರಾಳ್ ಮಾಡಿ ಮಂಟೇದಲಿಂಗನ ಶಿಶುಮಗನಾಗಿ ಚಿಕ್ಕಲ್ಲೂರಲ್ಲಿ ನೆಲೆಸಿರುವಂತ ಚಿನ್ಮಯ ಮೂರ್ತಿ ಗಣನೀಲ ಸಿದ್ದಪ್ಪ ಜೋರ ಪಾದಕ್ಕೊಂದು ಬಾರಿ ಉಘೇ. ದೊಡ್ಡಂ ತಾಯಿ ಚೆನ್ನ ಜಮರ ಪಾದಕ್ಕೊಂದು ಬಾರಿ ಉಘೇ. ಆ ಆದಿ ಒಳಗಲ ಜ್ಯೋತಿ, ಬೀದಿ ಒಳಗಲ ಜ್ಯೋತಿ, ಅರಮನೆಯ ಜ್ಯೋತಿ, ಗುರುಮನೆಯ ಜ್ಯೋತಿ, ಬಡವರ ಮನೆಗೂ ಜ್ಯೋತಿ, ಬಲ್ಲಿಗರ ಮನೆಗೂ ಜ್ಯೋತಿ, ಹೆತ್ತ ಮನೆಗೂ ಜ್ಯೋತಿ, ಸತ್ತವರ ಮನೆಗೂ ಜ್ಯೋತಿ, ತಿಪ್ಪೆ ಮೇಲೆ ಮಡಗಿದರೆ ನಿನ್ನ ಭೇದ ಇಲ್ಲದೆ ಉರಿಯುವಂತ ಪರಂಜ್ಯೋತಿ. ಗುರುವೇ ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ, ಲಿಂಗಯ್ಯ ನೀವೇ ಬನ್ನಿ. ಹೇಗಿದ್ದ ಮಾರಿರ ಗಂಡ, ಬೂದಿ ಮುಚ್ಚಿದ ಕೆಂಡ, ಕಂಡಾಯರ ಒಡೆಯ ಮಂಟೇದ ಲಿಂಗಯ್ಯ. ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡಿ ಬಂದ ಸಿದ್ದಯ್ಯ ಸ್ವಾಮಿ ಬನ್ನಿ. ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಏ ಉತ್ತರ ದೇಶದವರು, ಉರಿವ ಕಣ್ಣಾಯದವರು, ದರೆಗೆ ದೊಡ್ಡಯ್ಯನವರು, ಮಂಡ್ಯದ ಲಿಂಗಯ್ಯ, ಏ ಜ್ಯೋತಿ ತಂಡನ ಗುರು, ಏ ಮಾಯಕಾರರ ಒಡೆಯ, ನಿನ್ನ ನಂಬಿದವರ ಮನೆಯ ಒಳಗೆ ತುಳುತ್ತಾಡಿ ಬಾರೋ ಸಿದ್ದಯ್ಯ ಸ್ವಾಮಿ ಬನ್ನಿ, ಕಂದಾಯದ ಒಡೆಯ. ಭೂಮಿಯ ಪಡೆದವರು ಆಕಾಶಕ್ಕೆ ಮಾರಿಯ ಸೂಳೆ ಸಂಕವ್ವ ಎಲ್ಲ ಶರಣರು ಇದ್ದಾರೆ ಕಲ್ಯಾಣಲ್ಲಿ.
ಓಹೋ, ಆಗ
ಆಗ ಎಲ್ಲರಿಗೂ ಲಿಂಗದಾರಣೆಯನ್ನು ಮಾಡಿ, ಶಿವ ಶಿವ ಅಂತ ಹೇಳಿ ಎಲ್ಲರಿಗೂ ಲಿಂಗದಾರಣೆಯನ್ನು ಮಾಡಿ ಕಲ್ಯಾಣದೊಳಗೆ ನಡೆಯುತ್ತಾದ ಕಲ್ಯಾಣದಲ್ಲಿ ಸಿದ್ದಯ್ಯ ಸ್ವಾಮಿ ಬನ್ನಿ.
ಹಾ ಹೌದು, ದೊರಗೆ ದೊಡ್ಡ.
ಆವಾಗ ಎಲ್ಲ ಶರಣರು ಹೇಳ್ತಾರೆ, ಬಸವಣ್ಣವರೇ, ಜಾತಿ ಜಾತಿ ಅಂತೇಳಿ ಬಡದಾಡ್ತಿರೋರ್ನ ಎಲ್ಲರನ್ನು ಒಗ್ಗೂಡಿಸಿ ಎಲ್ರಿಗೂ ಲಿಂಗದಾರಣೆಯನ್ನು ಮಾಡಿ ನಮ್ಮನ್ನ ಒಟ್ಟಾಗಿ ಸೇರಿಸಿ ಕೂತ್ಕೊಂಡಿದ್ದೀರಲ್ಲ, ನೀವೇ ದೊಡ್ಡವರು ಅಂದ್ರು.
ಹೌದು, ಹಾ ನೀವು ಹಾ ಬಸವಣ್ಣವರ.
ಅದಕ್ಕೆ ಬಸವಣ್ಣ ಹೇಳ್ತಾರೆ, ಇಲ್ಲ ಇಲ್ಲ, ಶರಣರಿಗಿಂತ ಹಿರಿಯರಿಲ್ಲ, ನನಗಿಂತ ಕಿರಿಯರಿಲ್ಲ ಕಲ್ಯಾಣದಲ್ಲಿದ್ರು ಬಸವಣ್ಣವರು.
ಹಾ ಹೌದು, ಹಾ
ಹಾಗಾದ್ರೆ ನಿಮಗಿಂತ ದೊಡ್ಡವರು ಯಾರು ಸ್ವಾಮಿ?
ಯಾಕೆ ಕಾಣೋದು?
ಅದಕ್ಕೆ ಬಸವಣ್ಣ ಹೇಳ್ತಾರೆ, ನನಗಿಂತ ದೊಡ್ಡವರಿದ್ದಾರೆ ಕಣಪ್ಪ, ನಾನು ಅವ್ರನ್ನ ನೋಡ್ಬೇಕಾಗಿದೆ, ನಾನು ಅವ್ರನ್ನ ನೋಡ್ಬೇಕಾಗಿದೆ ಹಾಗಂತೇಳಿ ಬಸವಣ್ಣ ಯೋಚನೆ ಮಾಡಿದ್ರು.
ಎಲ್ಲಿ ಯಾವ ತರ ಸ್ವಾಮಿ? ಏನ್ ಮಾಡಬಹುದು? ಹಾ
ಎಲ್ಲ ಶರಣರು ಹೇಳ್ತಾರೆ, ಸ್ವಾಮಿ ಜಾತಿ ಜಾತಿ ಅಂತ ಬಡದಾಡ್ತಿರುವವ್ರನ್ನ ಎಲ್ಲರನ್ನೂ ಒಗ್ಗೂಡಿಸಿ ಎಲ್ರಿಗೂ ಲಿಂಗದಾರಣೆಯನ್ನು ಮಾಡಿ ಕಾಯಕದಲ್ಲಿ ಕೈಲಾಸವನ್ನು ಕಾಣಿ ಅಂತ ಹೇಳಿದ ಮಹಾತ್ಮ ನೀನು, ಪುಣ್ಯಾತ್ಮ, ನೀನೇ ದೊಡ್ಡವನು ಅಂದ್ರು.
ಹಾ ಹಾ ಹೌದು, ಹೌದೌದು. ಅದಕ್ಕೆ ಅವರು
ಅದಕ್ಕೆ ಬಸವಣ್ಣ ಅಂತಾರೆ, ನನಗಿಂತ ಕಿರಿಯರಿಲ್ಲ ಕಲ್ಯಾಣದಲ್ಲಿ, ಶರಣರಿಗಿಂತ ಹಿರಿಯರಿಲ್ಲ, ನನಗಿಂತ ದೊಡ್ಡವರಿದ್ದಾರೆ ಕಣಪ್ಪ ಅಂದ್ರು.
ಹಾಗಾದ್ರೆ ಎಲ್ಲಿ ಸ್ವಾಮಿ
ಅವ್ರೆಲ್ರು ಕೇಳ್ತಾರೆ, ಹಾಗಾದ್ರೆ ಅವ್ರು ಎಲ್ಲಿದ್ದಾರೆ ಸ್ವಾಮಿ?
ಅವ್ರು ಕಾಣೋದು ಹೇಗೆ?
ನಾವು ನೋಡ್ಬೇಕಲ್ಲ ನಿಮಗಿಂತ ಹೆಚ್ಚಿನ ಶರಣರನ್ನ ಅಂದ್ರು.
ಅವ್ರು ಕಾಣೋದು ಹೇಗೆ?
ಬಸವಣ್ಣ ಅಂತಾರೆ, ನಾವು ನೋಡ್ಬೇಕಾಗಿದೆ ಕಣಪ್ಪ, ಗುರು ಇಲ್ಲದೆ ಶಿಷ್ಯನಾಗಬಾರ್ದು, ಗುರು ಇಲ್ಲದೆ ಶಿಷ್ಯನಾದ್ರೆ ಅದಕ್ಕೆ ಬೆಲೆ ಇಲ್ಲ ಕಣಪ್ಪ, ನನಗೂ ಒಬ್ಬ ಗುರು ಬೇಕು, ಈ ಕಲ್ಯಾಣದಲ್ಲಿ ಗುರುಗಳಿಗಾಗಿ ನಾನು ಕಾಯ್ತಾ ಇದ್ದೀನಿ ಅಂದ್ರೆ ಬಸವಣ್ಣವರು.
ಹಾ ಹಾ ಹೌದು, ಇರ್ಬೇಕಲ್ವೇ? ಹಾ ಹಾ ಆಗ.
ಹಾಗಾದ್ರೆ ಏನ್ ಮಾಡೋದು ಏನ್ ಮಾಡೋದು ಅಂದಾಗ ಬಸವಣ್ಣ ಹೇಳ್ತಾರೆ, ಅರಳಯ್ಯ ಕಲ್ಯಾಣ ಪಟ್ಟದ ದ್ವಾರ ಬಾಗಿಲಿಗೆ ನಾಲ್ಗೆಲ್ದಿರುವಂತಹ ಚರ್ಮದ ಗಂಟೆ ತಂದು ಕಟ್ಟಿಸ್ಬಿಡಪ್ಪ ಅಂದ್ರು.
ಹಾ ಹಾ ಹಾ. ಹೇಳಿ ಬುದ್ಧಿ. ಹಾ ಹೌದು, ಯಾಕೆ ಸ್ವಾಮಿ?
ಅದು ಯಾಕೆ ಅಂದ್ರೆ ಲೋಕಕ್ಕೆ ದೊಡ್ಡವರು ಬಂದಾಗ ನಾಲ್ಗೆಲ್ದಿರುವಂತಹ ಚರ್ಮದ ಗಂಟೆ ಸದ್ದಾಗತ್ತೆ.
ಓ, ನಾಲ್ಕು ಗಂಟೆ.
ಹೌದು ಹೌದು.
ಹಾ.
ಆ ಬಾಚಿ ಬಸವ ಗುರುವೇ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.